ಇವತ್ತು ಸುಮಾರು ಒಂದು ಹತ್ತರಿಂದ ಹದಿನೈದು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ವಿವಿಧ ಕ್ಷೇತ್ರಗಳಲ್ಲಿ ವಿವಿಧ ಸಾಧನೆಗಳನ್ನು ಮಾಡಿರ್ತಾರೆ ಅವರನ್ನು ಗುರುತಿಸಿ ನಾವು ಪುರಸ್ಕಾರ ನೀಡಿ ಸನ್ಮಾನ ಮಾಡಿರುತ್ತೇವೆ ಮುಂದಿನ ದಿನಗಳಲ್ಲಿ ಬಸವ ತತ್ವ ಮತ್ತು ಬಸವ ಏನು ಜಯಂತಿಯನ್ನು ಒಂದು ಅರ್ಥಪೂರ್ಣ ರೂಪದಲ್ಲಿ ಆಚರಣೆ ಮಾಡುವಂಥ ಪ್ರಯತ್ನ ನಮ್ಮ ಹಲವಾರು ವರ್ಷಗಳಿಂದ ನಡ್ಕೊಂಡು ಬಂದಿದ್ದ ನಲವತ್ತನೇ ವರ್ಷ ಬಸವ ಜಯಂತಿ ಕಾರ್ಯಕ್ರಮ ಮಾಡ್ತಾ ಇದೀವಿ ವಿಮಾನ ಕಾರ್ಖಾನೆ ಬಸವ ಸೇವಾ ಸಮಿತಿಯಿಂದ ಇಂದಿನ ಕಾರ್ಯಕ್ರಮಕ್ಕೆ ಶರಣ ಇದು ಶ್ರೀ ಶ್ರೀ ಚನ್ನಬಸವ ಸ್ವಾಮಿಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಅಧ್ಯಕ್ಷತೆ ಮಹೇಶ್ ಅಂಗಡಿಯವರು ವಹಿಸಿಕೊಂಡು ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರಿಗೆ ನಮ್ಮ ವಿಮಾನ ಕಾರ್ಖಾನೆ ಬಸವ ಸೇವಾ ಸಮಿತಿಯಿಂದ ಬಸವ ಸೇವಾ ರತ್ನವನ್ನು ಅವರ ಸೇವೆಯನ್ನು ಗುರುತಿಸಿ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ ಅವರಿಗೆ ಹಾಗೆಯೇ ನಮ್ಮ ಡಾಕ್ಟರ್ ವಿ ಎಸ್ ಅವರು ಈ ಕಾರ್ಯಕ್ರಮಕ್ಕೆ ಉಪನ್ಯಾಸ ನೀಡಿರ್ತಾರೆ ಹಾಗೆ ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುತ್ತೇವೆ ಏನು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಗುರುತಿಸಿ ಅವರಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡುವುದು ಹಾಗೆ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಅವರಿಗೆ ಪ್ರೋತ್ಸಾಹ ನೀಡುವುದು ಹಾಗೆ ಶೈಕ್ಷಣಿಕ ಪ್ರವಾಸಗಳನ್ನು ಹಮ್ಮಿಕೊಳ್ಳುತ್ತೇವೆ ಇವತ್ತು ಸುಮಾರು ಒಂದು ಹತ್ತರಿಂದ ಹದಿನೈದು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಿಶೇಷ ಸಾಧಕರು ಐದು ಜನಕ್ಕೆ ವಿಶೇಷ ಸಾಧನೆ ಏನು ಗೋಲ್ಡ್ ಮೆಡಲಿಸ್ಟ್ ಇರ್ಬೋದು ವಿವಿಧ ಕ್ಷೇತ್ರಗಳಲ್ಲಿ ವಿವಿಧ ಸಾಧನೆಗಳನ್ನು ಮಾಡಿರ್ತಾರೆ ಅವರನ್ನು ಗುರುತಿಸಿ ನಾವು ಅವರಿಗೆ ಪುರಸ್ಕಾರ ಮಾಡಿ ಪುರಸ್ಕಾರ ನೀಡಿ ಸನ್ಮಾನ ಮಾಡಿರುತ್ತೇವೆ ಶರಣೆಲ್ಲ ನಶಿಸಿ ಹೋಗ್ತಾ ಇದೆ ಸೊ ಅಂಥವ್ರಿಗೆ ಇವತ್ತು ಮಕ್ಕಳಿಗೆ ಒಂದು ಪ್ರೇರಣೆ ಆಗುತ್ತಾರೆ ಈಗ ನಮ್ಮ ಶರಣ ಸಂಸ್ಕೃತಿಯನ್ನು ನಾವು ಏನು ನಮ್ಮ ಮಕ್ಕಳಿಗೆ ಈಗ ಹಳೇ ಮುನ್ ಇಂದಿನ ಏನು ಶರಣ ಸಂಸ್ಕೃತಿ ಇತ್ತು ಅದನ್ನು ನಮ್ಮ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಅದನ್ನು ನಾವು ಅಳವಡಿಸಿಕೊಂಡು ನಮ್ಮ ಮಕ್ಕಳನ್ನು ಶರಣ ಸಂಸ್ಕೃತಿಯಲ್ಲಿ ಬೆಳೆಸಬೇಕು ಅವರನ್ನು ಒಳ್ಳೆಯ ದಾರಿಯಲ್ಲಿ ನಡೆಸ್ಕೊಂಡು ಹೋಗಲಿಕ್ಕೆ ನಾವು ಈ ಕಾರ್ಯಕ್ರಮಗಳ ಮೂಲಕ ನಮ್ಮ ಮಕ್ಕಳನ್ನು ಒಂದು ಸರಿ ಪ್ರೇರಣೆ ಮಾಡಬೇಕು ಮಾಡೋ ಉದ್ದೇಶ ನಮ್ಮ ಸಮಿತಿಯಿಂದ ಆಯೋಜಿಸಿದ್ದೇವೆ ಮಕ್ಕಳು ಪ್ರತಿ ಪ್ರತಿ ವರ್ಷ ಎಷ್ಟೇ ಜನ ಮಕ್ಕಳಿಗೆ ಬಂದ್ರೂ ನಾವು ಪ್ರತಿಭಾ ಪುರಸ್ಕಾರವನ್ನು ಅವರಿಗೆ ಆಯೋಜನೆ ಮಾಡಿ ಪ್ರೋತ್ಸಾಹ ಮಾಡ್ತೀವಿ ಆಮೇಲೆ ಅನಾಥಾಶ್ರಮಗಳಿಗೂ ನಾವು ಪ್ರೋತ್ಸಾಹದ ಆರ್ಥಿಕ ಇದು ಧನ ಸಹಾಯ ಆಗಲಿ ಏನೇ ಇದ್ರೂ ನಾವು ಮಾಡ್ತಾ ಬಂದಿದ್ದೀವಿ ಪ್ರತಿ ವರ್ಷ ನನ್ನ ಹೆಸರು ಬೇಲೂರಪ್ಪ ಅಂದ್ಬಿಟ್ಟು ವಿಮಾನ ಕಾರ್ಖಾನೆ ಬಸವ ಸೇವಾ ಸಮಿತಿಯ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ ಕಲ್ಚರಲ್ ಆಕ್ಟಿವಿಟೀಸ್ ಅಂದರೆ ನಾವು ರಂಗೋಲಿ ಮಹಿಳೆಯರಿಗೆ ರಂಗೋಲಿ ಕಾಂಪಿಟೇಷನ್ ಮಾಡ್ತೀವಿ ಆ ಸಂಬಂಧಪಟ್ಟಂಥದ್ದು ಇನ್ನು ಮಕ್ಕಳಿಗೆ ವೇಷಭೂಷಣವನ್ನು ಅವ್ರಿಗೆ ಅಂದರೆ ಮುಂದಿನ ಶರಣ ತತ್ವ ಮತ್ತು ಶರಣ ಪದ್ಧತಿಯನ್ನು ಮುಂದುವರಿಸೋದಕ್ಕೋಸ್ಕರ ಮಕ್ಕಳಿಗೆ ವೇಷಭೂಷಣವನ್ನು ಮಾಡ್ತಾ ಇದ್ದೀವಿ ವಚನ ಗಾಯನ ಇದೆ ಜೊತೆಯಲ್ಲಿ ಮಕ್ಕಳಿಗೋಸ್ಕರನೇ ವಚನ ಗಾಯನ ಇದೆ ಸೊ ಅದ್ರ ಜೊತೆಯಲ್ಲಿ ನಮ್ಮ ಏನು ವಿವಿಧ ನಮ್ಮ ಶರಣ ಬಂಧುಗಳು ನಮ್ಮ ಜೊತೆಯಲ್ಲೇ ಕೆಲಸ ಮಾಡ್ತಿರುವಂತಹ ಶರಣ ಬಂಧುಗಳು ವಿಶೇಷ ಸಾಧನೆ ಮಾಡಿದ್ದಾರೆ ಗೋಲ್ಡ್ ಮೆಡಲಿಸ್ಟ್ ಇದ್ದಾರೆ ಅವ್ರನ್ನೆಲ್ಲರನ್ನೂ ಗುರುತಿಸಿ ಅವರಿಗೆ ಒಂದು ಪುರಸ್ಕಾರ ಕೊಡುವುದು ಮುಂದಿನ ದಿನಗಳಲ್ಲಿ ಬಸವ ತತ್ವ ಮತ್ತು ಬಸವ ಏನು ಜಯಂತಿಯನ್ನು ಒಂದು ಅರ್ಥಪೂರ್ಣ ರೂಪದಲ್ಲಿ ಆಚರಣೆ ಮಾಡುವಂಥ ಪ್ರಯತ್ನ ನಮ್ಮ ಹಲವಾರು ವರ್ಷಗಳನ್ನು ನಡ್ಕೊಂಡು ಬಂದಿದಂಥ ನಲವತ್ತನೇ ವರ್ಷ ಬಸವ ಜಯಂತಿ ಕಾರ್ಯಕ್ರಮ ಮಾಡ್ತಾ ಇದೀವಿ ಅದರಲ್ಲಿ ನಮ್ಮ ಅಧ್ಯಕ್ಷರು ಕಾರ್ಯದರ್ಶಿಗಳು ಇದರಲ್ಲಿ ಎಲ್ಲರೂ ಒಗ್ಗಡದಂತೆ ಒಂದು ಉತ್ತಮವಾದ ಪ್ರಯತ್ನ ಕೆಲಸವನ್ನು ಕೂಡ ಬಸವ ತತ್ವ ಉಳಿಸೋ ಕೆಲಸವನ್ನು ಮಾಡ್ತಾ ಸಮಿತಿಯಿಂದ